2ಕ್ಕೆ ಸ್ವಾಗತ. ಒಬ್ಬ ಪಾದ್ರಿ. ಅವನು ತನ್ನ ಟೋಪಿಯನ್ನು ಎತ್ತಿದನು. ನಾವಿಬ್ಬರೂ ಒಂದೇ ದಿಕ್ಕಿನಲ್ಲಿ ಹೋಗುತ್ತಿದ್ದೇವೆ ಎಂದು ನಾನು ನಂಬುತ್ತೇನೆ, ಎಂದು ಅವರು ಹೇಳಿದರು. ಬಹುಶಃ ನಾನು ನಿಮ್ಮನ್ನು ಬೆಂಗಾವಲು ಮಾಡುವ ಸಂತೋಷವನ್ನು ಹೊಂದಿರಬಹುದು. ಅವಳು ಅವನಿಗೆ ಧನ್ಯವಾದ ಹೇಳಿದಳು. ಇದು ರಾತ್ರಿಯಲ್ಲಿ ವಿಚಿತ್ರವಾಗಿದೆ, ಅವಳು ಮುಂದುವರಿಸಿದಳು, ದೇಶದ ಜನರಿಂದ ಕೇಳುವ ದೆವ್ವ ಮತ್ತು ಬೋಗಿಗಳ ಎಲ್ಲಾ ಕತೆಗಳೊಂದಿಗೆ ನಾನು ಅರ್ಧದಷ್ಟು ಭಯದಿಂದ ಕೊನೆಗೊಂಡಿದ್ದೇನೆ. ನಿಮ್ಮ ಆತಂಕವನ್ನು ನಾನು ಅರ್ಥಮಾಡಿಕೊಳ್ಳಬಲ್ಲೆ, ಎಂದು ಅವರು ಹೇಳಿದರು, ವಿಶೇಷವಾಗಿ ಅಂತಹ ರಾತ್ರಿಯಲ್ಲಿ. ನಾನು ಒಂದು ಸಮಯದಲ್ಲಿ ಅದೇ ಭಾವನೆಯನ್ನು ಹೊಂದಿದ್ದೆ, ಏಕೆಂದರೆ ನನ್ನ ಕೆಲಸವು ಸಾಮಾನ್ಯವಾಗಿ ಮೂರ್ನಾದ್ಯಂತ ಏಕಾಂಗಿಯಾಗಿ ನಡೆದುಕೊಂಡು ಹೋಗುವುದು ಸಾಕಷ್ಟು ಕಷ್ಟಕರವಾದ ಒರಟು ಟ್ರ್ಯಾಕ್ಗಳಿಂದ ಮಾತ್ರ ತಲುಪುತ್ತದೆ. ಹಗಲಿನಲ್ಲಿಯೂ ಹುಡುಕಲು. ಮತ್ತು ನೀವು ಹೆದರಿಸಲು ಏನನ್ನೂ ನೋಡಿಲ್ಲ, ಅಂದರೆ ಏನೂ ಅಪ್ರಸ್ತುತ. ನಾನು ಮಾಡಿದ್ದೇನೆ ಎಂದು ನಾನು ನಿಜವಾಗಿಯೂ ಹೇಳಲಾರೆ, ಆದರೆ 11 ವರ್ಷಗಳ ಹಿಂದೆ ನನಗೆ ಒಂದು ಅನುಭವವಿತ್ತು, ಅದು ನನ್ನ ಜೀವನದಲ್ಲಿ ಮಹತ್ವದ ತಿರುವು ನೀಡಿತು, ಮತ್ತು ನೀವು ಈಗ ನಾನು ಅದೇ ಮನಸ್ಥಿತಿಯಲ್ಲಿದ್ದಂತೆ ತೋರುತ್ತಿರುವುದರಿಂದ, ನಾನು ಅದನ್ನು ನಿಮಗೆ ತಿಳಿಸುತ್ತೇನೆ. ವರ್ಷದ ಸಮಯವು ಸೆಪ್ಟೆಂಬರ್ ಅಂತ್ಯವಾಗಿತ್ತು. ನಾನು ಸಾಯುತ್ತಿರುವ ವಯಸ್ಸಾದ ಮಹಿಳೆಯನ್ನು ನೋಡಲು ವೆಸ್ಟ್ ಟಾಂಡೇಲ್ಗೆ ಹೋಗಿದ್ದೆ, ಮತ್ತು ನಂತರ, ನಾನು ಮನೆಗೆ ಹೋಗುತ್ತಿರುವಾಗ, ನನ್ನ ಇನ್ನೊಬ್ಬ ಪ್ಯಾರಿಷಿಯನ್ನರ ಮಾತು ನನಗೆ ಬಂದಿತು. 7ರ ನಂತರ ಹಠಾತ್ತನೆ ಅನಾರೋಗ್ಯಕ್ಕೆ ಒಳಗಾದವನು, ಕೊನೆಗೆ ನಾನು ದಾರಿಯಲ್ಲಿ ಹೋಗುತ್ತಿದ್ದಾಗ, ನಾನು ಮೂರ್ ರಸ್ತೆಯನ್ನು ತಲುಪಿದಾಗ ಹಿಂದೆ ತಿರುಗುತ್ತಿದ್ದನು. ಹಿಂದಿನ ಸಂಜೆಯ ಸೂರ್ಯಾಸ್ತವು ನಾನು ನೋಡಿದ ನೆನಪಿನಲ್ಲೇ ಅತ್ಯಂತ ಸುಂದರವಾಗಿತ್ತು. ಸ್ವರ್ಗದ ಸಂಪೂರ್ಣ ಕಮಾನು ಬಿಳಿ ಮೋಡದ ಚಕ್ಕೆಗಳಿಂದ ಚದುರಿಹೋಗಿತ್ತು, ಪೂರ್ಣವಾಗಿ ಅರಳಿದ ಗುಲಾಬಿಯ ದಳಗಳಂತೆ ಗುಲಾಬಿ ಗುಲಾಬಿ ಬಣ್ಣದಿಂದ ಕೂಡಿತ್ತು. ಆದರೆ ಆ ರಾತ್ರಿ ಎಲ್ಲವೂ ಬದಲಾಯಿತು. ಪಶ್ಚಿಮದ ಒಂದು ಮೂಲೆಯನ್ನು ಹೊರತುಪಡಿಸಿ, ಆಕಾಶವು ಸಂಪೂರ್ಣವಾಗಿ ಮಸುಕಾದ ಸ್ಲೇಟ್ ಬಣ್ಣವಾಗಿತ್ತು, ಅಲ್ಲಿ ತೆಳುವಾದ ಸೀಳು ಸೂರ್ಯಾಸ್ತದ ಕೊನೆಯ ಕೇಸರಿ ಛಾಯೆಯನ್ನು ತೋರಿಸಿತು. ನಾನು ನಡೆಯುತ್ತಿದ್ದಾಗ, ಗಟ್ಟಿಯಾಗಿ ಮತ್ತು ಪಾದದಡಿಯಲ್ಲಿ, ನನ್ನ ಉತ್ಸಾಹವು ಮುಳುಗಿತು. ಇದು ಎರಡು ಸಂಜೆಗಳ ನಡುವಿನ ಗಮನಾರ್ಹ ವ್ಯತಿರಿಕ್ತತೆಯನ್ನು ಹೊಂದಿರಬೇಕು, ಅದು ತುಂಬಾ ಸುಂದರವಾಗಿದೆ, ಭರವಸೆಯಿಂದ ತುಂಬಿದೆ, ಕಾಳು ಇನ್ನೂ ಹೊಲಗಳಲ್ಲಿತ್ತು ಉತ್ತಮವಾದ ಹವಾಮಾನಕ್ಕಾಗಿ ಹಾಳಾಗುವುದು, ಶರತ್ಕಾಲ ಮತ್ತು ಚಳಿಗಾಲದ ದಿನಗಳು ಬರಲು ತುಂಬಾ ಕತ್ತಲೆಯಾದವು, ಮತ್ತು ನಂತರ ಈ ತೀವ್ರ ಖಿನ್ನತೆಯ ಭಾವನೆಗೆ ಮತ್ತೊಂದು ವಿಭಿನ್ನ ಭಾವನೆಯನ್ನು ಸೇರಿಸಲಾಯಿತು, ಅದು ಭಯವೆಂದು ಗುರುತಿಸುವ ಮೂಲಕ ನನ್ನನ್ನು ಆಶ್ಚರ್ಯಗೊಳಿಸಿತು. ನಾನೇಕೆ ಭಯಪಟ್ಟೆನೋ ತಿಳಿಯಲಿಲ್ಲ. ಮೂರ್ಗಳು ನನ್ನ ಎರಡೂ ಬದಿಯಲ್ಲಿವೆ, ರಸ್ತೆಯ ಕಲ್ಲಿನ ಎಸೆಯುವಿಕೆಯೊಳಗೆ ನಿಂತಿರುವ ಟರ್ಫ್ ಶೂಟಿಂಗ್ ಬಟ್ಗಳ ಸ್ಟ್ರಾಗ್ಲಿಂಗ್ ಲೈನ್ ಅನ್ನು ಹೊರತುಪಡಿಸಿ ಮುರಿಯದೆ. ಕಳೆದ ಅರ್ಧ ಗಂಟೆಯಿಂದ ಕೇಳಿದ ಏಕೈಕ ಶಬ್ದವೆಂದರೆ ಗಾಬರಿಗೊಂಡ ಗ್ರೌಸ್ನ ಕೂಗು, ಹಿಂತಿರುಗಿ, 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 ಆದರೆ ಇನ್ನೂ ಭಯದ ಭಾವನೆ ಇತ್ತು, ಕೆಲವು ಕಡಿಮೆ ಬಳಸಿದ ದೈಹಿಕ ಮೂಲಕ ನನ್ನ ಮಿದುಳಿನ ಕೆಳ ಕೇಂದ್ರದ ಮೇಲೆ ಪರಿಣಾಮ ಬೀರಿತು. ಚಾನೆಲ್. ನಾನು ನನ್ನ ಕೋಟ್ ಅನ್ನು ಹತ್ತಿರಕ್ಕೆ ಗುಂಡಿಟ್ಟುಕೊಂಡೆ ಮತ್ತು ಮುಂದಿನ ಭಾನುವಾರದ ಧರ್ಮೋಪದೇಶದ ಕುರಿತು ಯೋಚಿಸುವ ಮೂಲಕ ನನ್ನ ಆಲೋಚನೆಗಳನ್ನು ಬೇರೆಡೆಗೆ ತಿರುಗಿಸಲು ಪ್ರಯತ್ನಿಸಿದೆ.
ನಾನು ಜಾಬ್ ಕುರಿತು ಬೋಧಿಸಲು ಆಯ್ಕೆ ಮಾಡಿದ್ದೇನೆ. ಪುಸ್ತಕದ ಹಳೆಯ ಶೈಲಿಯ ಕಲ್ಪನೆಯಲ್ಲಿ ಹೆಚ್ಚಿನ ಟೀಕೆಗಳ ಎಲ್ಲಾ ಸೂಕ್ಷ್ಮತೆಗಳನ್ನು ಹೊರತುಪಡಿಸಿ, ದೇಶದ ಜನರನ್ನು ಆಕರ್ಷಿಸುತ್ತದೆ, ಹಿಂಡುಗಳು ಮತ್ತು ಬೆಳೆಗಳ ನಷ್ಟ, ವಿಭಜನೆ. ನಾನು 3 ವಾರಗಳ ಹಿಂದೆ ನನ್ನ ಸ್ವಂತ ಗ್ಲೇಬ್ ಭೂಮಿಯನ್ನು ಮುಳುಗಿಸಿದ್ದರೆ, ನಾನು ಮಾತನಾಡಲು ಧೈರ್ಯ ಮಾಡುತ್ತಿರಲಿಲ್ಲ, ಮತ್ತು ನಾನು ಯಾವುದೇ ಮನುಷ್ಯನಂತೆ ಕಳೆದುಕೊಳ್ಳುತ್ತೇನೆ ಎಂದು ನಾನು ಭಾವಿಸುತ್ತೇನೆ. ನಾನು ಪುಸ್ತಕದ ಮೊದಲ ಅಧ್ಯಾಯವನ್ನು ಪುನರಾವರ್ತಿಸುತ್ತಾ ರಸ್ತೆಯ ಉದ್ದಕ್ಕೂ ನಡೆದಾಗ, ನಾನು 12ನೇ ಪದ್ಯದಲ್ಲಿ ನಿಲ್ಲಿಸಿದೆ. ಮತ್ತು ಕರ್ತನು ಸೈತಾನನಿಗೆ ಹೇಳಿದನು, ಇಗೋ, ಅವನಲ್ಲಿರುವುದೆಲ್ಲವೂ ನಿನ್ನ ಕೈಯಲ್ಲಿದೆ. ಕೆಟ್ಟ ಸುಗ್ಗಿಯ ಆಲೋಚನೆ, ಮತ್ತು ಈ ಕಣಿವೆಗಳಲ್ಲಿ ಒಂದು ಭೀಕರವಾದ ಆಲೋಚನೆ ಕಣ್ಮರೆಯಾಯಿತು, ನಾನು ಅನಂತ ಕತ್ತಲೆಯ ಸಾಗರವನ್ನು ನೋಡುತ್ತಿರುವಂತೆ ತೋರುತ್ತಿದೆ. ಒಂದೇ ದಿನದಲ್ಲಿ 3 ಧರ್ಮೋಪದೇಶಗಳನ್ನು ಬೋಧಿಸುವ ಕರ್ತವ್ಯವನ್ನು ಹೊಂದಿರುವ ದಣಿದ ಪಾದ್ರಿಯ ಭಾನುವಾರದ ಗ್ಲಿಬ್ನೆಸ್ನೊಂದಿಗೆ ನಾನು ಆಗಾಗ್ಗೆ ಬಳಸುತ್ತಿದ್ದೆ, ಚೆಸ್ ಬೋರ್ಡ್ನ ಹಳೆಯ ಹೋಲಿಕೆ. ದೇವರು ಮತ್ತು ದೆವ್ವದ ಆಟಗಾರರು, ಮತ್ತು ನಾವು ಒಂದು ಕಡೆ ಸಹಾಯ ಮಾಡುತ್ತಿದ್ದೆವು ಅಥವಾ ಆದರೆ ಆ ರಾತ್ರಿಯವರೆಗೆ ನಾನು ಆಟದಲ್ಲಿ ಕೇವಲ ಒಂದು ಪ್ಯಾದೆಯ ಸಾಧ್ಯತೆಯ ಬಗ್ಗೆ ಯೋಚಿಸಿರಲಿಲ್ಲ, ಆಟವು ಗೆಲ್ಲಲು ದೇವರು ಎಸೆಯಬಹುದು. ನಾವೀಗ ಇರುವ ಜಾಗವನ್ನು ತಲುಪಿದ್ದೆ, ಆ ಒರಟಾದ ಕಲ್ಲಿನ ನೀರಿನ ತೊಟ್ಟಿಯಿಂದ, ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ರಸ್ತೆಬದಿಯಿಂದ ಮೇಲಕ್ಕೆ ಹಾರಿದಾಗ ನನಗೆ ಅದು ನೆನಪಿದೆ. ಮುರಿದ ರಸ್ತೆಯ ಲೋಹದ ರಾಶಿಯ ಮೇಲೆ ಅವನನ್ನು ಕೂರಿಸಲಾಗಿತ್ತು. ನೀವು ಯಾವ ದಾರಿಯಲ್ಲಿ ಹೋಗುತ್ತಿದ್ದೀರಿ, ಗೂನರ್? ಅವರು ಹೇಳಿದರು. ಆ ಮನುಷ್ಯನು ಅಪರಿಚಿತನೆಂದು ಅವನು ಮಾತನಾಡುವ ವಿಧಾನದಿಂದ ನನಗೆ ತಿಳಿದಿತ್ತು. ಈ ಸಮಯದಲ್ಲಿ ದಕ್ಷಿಣದಿಂದ ಬಂದು ಉತ್ತರಕ್ಕೆ ಹಣ್ಣಾಗುವ ಜೋಳದೊಂದಿಗೆ ಅಲೆದಾಡುವ ಅನೇಕರು ಇದ್ದಾರೆ. ನಾನು ಅವನಿಗೆ ನನ್ನ ಗಮ್ಯಸ್ಥಾನವನ್ನು ಹೇಳಿದೆ. ನಾವು ಒಟ್ಟಿಗೆ ಹೋಗುತ್ತೇವೆ, ಅವರು ಉತ್ತರಿಸಿದರು. ಮನುಷ್ಯನ ಹೆಚ್ಚಿನ ಮುಖವನ್ನು ನೋಡಲು ತುಂಬಾ ಕತ್ತಲೆಯಾಗಿತ್ತು, ಆದರೆ ನಾನು ಮಾಡಿದ ಸ್ವಲ್ಪವೇ ಒರಟು ಮತ್ತು ಕ್ರೂರವಾಗಿತ್ತು. ನಂತರ ಅವನು ಅರ್ಧ ಭಯಾನಕ ಕಿರುಚಾಟವನ್ನು ಪ್ರಾರಂಭಿಸಿದನು. ಆ ದಿನ ಅವನು ಮೈಲುಗಳಷ್ಟು ಕಾಲಿಟ್ಟನು ಎಂದು ನನಗೆ ಚೆನ್ನಾಗಿ ತಿಳಿದಿತ್ತು, ಉಪಾಹಾರದಿಂದ ಅವನಿಗೆ ಯಾವುದೇ ಆಹಾರವಿರಲಿಲ್ಲ ಮತ್ತು ಅದು ಕೇವಲ ಕ್ರಸ್ಟ್ ಆಗಿತ್ತು. ನಮಗೆ ತಾಮ್ರವನ್ನು ಕೊಡು, ಅವರು ಹೇಳಿದರು, ಇದು ರಾತ್ರಿಯ ವಸತಿಗೆ ಮಾತ್ರ. ಅವರು ಯಾವುದೋ ಹೆಡ್ಜ್ನಿಂದ ತೆಗೆದ ಬೂದಿ ಕಡ್ಡಿಯಲ್ಲಿ ದೊಡ್ಡ ಕೊಕ್ಕೆ ಚಾಕುವಿನಿಂದ ದೂರ ಹೋಗುತ್ತಿದ್ದರು. ಪಾದ್ರಿ ಮುರಿದರು. ಅವುಗಳು ನಿಮ್ಮ ಮನೆಯ ದೀಪಗಳೇ, ಅವರು ಹೇಳಿದರು. ನಾವು ನಾನು ನಿರೀಕ್ಷಿಸಿದ್ದಕ್ಕಿಂತ ಹತ್ತಿರವಾಗಿದ್ದೇವೆ, ಆದರೆ ನನ್ನ ಕಥೆಯನ್ನು ಮುಗಿಸಲು ನನಗೆ ಸಮಯವಿದೆ. ನಾನು ಭಾವಿಸುತ್ತೇನೆ, ಏಕೆಂದರೆ ನೀವು ಒಂದೆರಡು ನಿಮಿಷಗಳಲ್ಲಿ ಮನೆಗೆ ಓಡಬಹುದು ಮತ್ತು ನೀವು ಹೊರಗಿರುವಾಗ ನೀವು ಭಯಪಡುವುದನ್ನು ನಾನು ಬಯಸುವುದಿಲ್ಲ. ಮತ್ತೆ ಮೂರ್ಸ್. ಆ ವ್ಯಕ್ತಿ ಮಾತನಾಡುತ್ತಿದ್ದಂತೆ ಅವನು ನನ್ನ ಆಲೋಚನೆಗಳ ಹಿನ್ನೆಲೆಯಿಂದ ಹೊರಬಂದಂತೆ ತೋರುತ್ತಿತ್ತು, ಅವನ ಕೆಟ್ಟ ಕತೆ, ದುಃಖಕರವಾದ ಸತ್ಯವನ್ನು ಮರೆಮಾಚುವ ದುಃಖದ ಸುಳ್ಳಿನೊಂದಿಗೆ.
ಅವರು ನನಗೆ ಸಮಯ ಕೇಳಿದರು. 9ಕ್ಕೆ 5 ನಿಮಿಷಗಳು. ನಾನು ನನ್ನ ಗಡಿಯಾರವನ್ನು ಬದಲಾಯಿಸಿದಾಗ ನಾನು ಅವನ ಮುಖವನ್ನು ನೋಡಿದೆ. ಅವನ ಹಲ್ಲುಗಳು ಬಿಗಿದವು, ಮತ್ತು ಅವನ ಕಣ್ಣುಗಳ ಹೊಳಪು ಅವನ ಉದ್ದೇಶವನ್ನು ನನಗೆ ತಕ್ಷಣವೇ ಹೇಳಿತು. ಸೆಕೆಂಡ್ ಎಷ್ಟು ಸಮಯ ಎಂದು ನಿಮಗೆ ಎಂದಾದರೂ ತಿಳಿದಿದೆಯೇ? ಒಂದು ಸೆಕೆಂಡಿನ ಮೂರನೇ ಒಂದು ಭಾಗದವರೆಗೆ ನಾನು ಅವನಿಗೆ ಎದುರಾಗಿ ನಿಂತುಕೊಂಡೆ, ನನ್ನ ಮತ್ತು ಅವನ ಬಗ್ಗೆ ಅಗಾಧವಾದ ಕರುಣೆಯಿಂದ ತುಂಬಿದೆ, ಮತ್ತು ನಂತರ ಯಾವುದೇ ಎಚ್ಚರಿಕೆ ನೀಡದೆ ಅವನು ನನ್ನ ಮೇಲೆ ಇದ್ದನು. ನನಗೆ ಏನೂ ಅನಿಸಲಿಲ್ಲ. ಮಿಂಚಿನ ಮಿಂಚು ನನ್ನ ಬೆನ್ನುಮೂಳೆಯ ಕೆಳಗೆ ಓಡಿಹೋಯಿತು, ನಾನು ಬೂದಿಯ ಪಂಜರದ ಮಂದವಾದ ಕುಸಿತವನ್ನು ಕೇಳಿದೆ, ಮತ್ತು ನಂತರ ದೂರದ ಸ್ಟ್ರೀಮ್ನ ಶಬ್ದದಂತೆ ನಾನು ಒಂದು ನಿಮಿಷ ಪರಿಪೂರ್ಣ ಸಂತೋಷದಿಂದ ನೋಡಿದೆ. ಇಡೀ ಸ್ವರ್ಗವು ಮಿನುಗುವ ದೀಪಗಳಿಂದ ಹೊಳೆಯುವವರೆಗೂ ಮನೆಯ ದೀಪಗಳು ಸಂಖ್ಯೆಯಲ್ಲಿ ಹೆಚ್ಚಾದವು. ನಾನು ಹೆಚ್ಚು ನೋವುರಹಿತ ಸಾವನ್ನು ಹೊಂದಲು ಸಾಧ್ಯವಿಲ್ಲ. ಮಿಸ್ ಕ್ರೇಗ್ ನೋಡಿದಳು. ಮನುಷ್ಯನು ಹೋದನು, ಅವಳು ಮೂರ್ನಲ್ಲಿ ಒಬ್ಬಳೇ ಇದ್ದಳು. ಅವಳು ಮನೆಗೆ ಓಡಿದಳು, ಅವಳ ಹಲ್ಲುಗಳು ಹರಟುತ್ತಾ, ದಾಟಿದ ಘನ ನೆರಳಿಗೆ ಓಡಿ ಅಡಿಗೆ ಕುರುಡನ್ನು ದಾಟಿದಳು. ಅವಳು ಸಭಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆ, ಮೆಟ್ಟಿಲುಗಳ ಮೇಲಿನ ಗಡಿಯಾರವು ಗಂಟೆಯನ್ನು ಹೊಡೆದಿದೆ. 9 ಗಂಟೆಯಾಗಿತ್ತು. ಅಂತ್ಯ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.